ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back my channel Dileep world traveling. ಎಲ್ಲರಿಗೂ ನನ್ನ ಈ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಜರ್ನಿ ಯಾವ ಕಡೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮ ಸಾಂಸ್ಕೃತಿಕ ನಾಡು ಅಂತ ಏನು ಕರಿತೀವಿ, ಸ್ವಚ್ಛ ನಗರಿ ಅಂತ ಏನು ಕರಿತೀವಿ ಸ್ನೇಹಿತರೆ, ಆ ನಗರಿ ಆದಂಥ ಆ ನಗರಿಲಿ ಇರುವಂತಹ ಆ, ಇವತ್ತು ಇಡೀ ಆಲ್ ಓವರ್ ಇಂಡಿಯಾ ಫೇಮಸ್ ಆಗಿರುವಂಥ ಮೈಸೂರು ಅರಮನೆ ಆ ಇದರಲ್ಲಿ ಇದ್ದೀವಿ ಸ್ನೇಹಿತರೆ. ಇಲ್ಲಿಂದ ನಮ್ಮ ಪಯಣ ಯಾವ ಥರ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ರೆ, ಆ ರಾಜರು ಬಂದಂತ ಫಸ್ಟ್ ಯಾವ ರಾಜರು ಬಂದರು, ಮತ್ತೆ ಯಾರ ಯಾರಿಂದ ಆಳ್ವಿಕೆ ಆಳ್ವಿಕೆ ಸ್ಟಾರ್ಟ್ ಆಯಿತು, ಮತ್ತೆ ಅಲ್ಲಿ ಅಲ್ಲಿ ಅವರು ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಹಳೆಯ ಸಲಕರಣೆಗಳು ಅಥವಾ ಐಟಮ್ಗಳು ಏನೇನಿದೆ ಅನ್ನೋದನ್ನ ಕಂಪ್ಲೀಟಾಗಿ ನೋಡೋಣ ಬನ್ನಿ. ಫಸ್ಟ್ ಇಲ್ಲಿ ನಮ್ಮ ಬಾಸ್ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೊಂದು ವಿಸಿಟ್ ಹಾಕಿ ಹಂಗೆ ಅವ್ರ ಆಶೀರ್ವಾದ ಆಶೀರ್ವಾದ ತಗೊಂಡು ಇಲ್ಲಿಂದ ಹೊರಡೋಣ ಸ್ನೇಹಿತರೆ, ಬನ್ನಿ. ಇಲ್ಲಿ ನೋಡಿ ಎಂಟ್ರೆನ್ಸ್ ಎಲ್ಲ ಸ್ನೇಹಿತರೆ, ಆಂಜನೇಯನ ದೇವಸ್ಥಾನ ಇದೆ. ಫಸ್ಟ್ ಇಲ್ಲಿಂದ ಒಂದು ಆಶೀರ್ವಾದ ತಗೊಂಡು ಇಲ್ಲಿಂದ ಹೊರಡೋಣ ಬನ್ನಿ. ಒಳಗಡೆ ತೋರಿಸ್ತೀನಿ ನಿಮಗೆ ಪ್ರತಿಯೊಂದು ನೀಟಾಗಿ ಕಂಪ್ಲೀಟಾಗಿ ಒಳಗಡೆ ಯಾವ ಥರ ಇದೆ ಪ್ಲೇಸು. ನೋಡದೇ ಇರೋರು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. <clears throat> ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಯಪ್- ಹಳೆ ವಿಡಿಯೋಗಳು ಆಲ್ರೆಡಿ ತುಂಬ ವಿಡಿಯೋಗಳು ಹಾಕಿದ್ದೀನಿ. ಇಷ್ಟ ಆಯಿತು ಅಂದರೆ ಕಂಪ್ಲೀಟಾಗಿ ಎಲ್ಲ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಸ್ಟಾರ್ಟಿಂಗಿಂದ ಕೊನೆವರೆಗೂ ನೋಡಿ. ಇದೇ ರೀತಿ ಇರಲಿ ನಿಮ್ಮ ಸಪೋರ್ಟ್ ಸ್ನೇಹಿತರೆ. ಬನ್ನಿ, ಇಲ್ಲಿಂದ ನಮ್ಮ ಪಯಣನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಹೊಸ ಸಬ್ಸ್ಕ್ರೈಬರು, ನೇಮ್ ಏನು ನಿಮ್ಮದು?
Deepu S.
Deepu S. Dileep world traveling ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಯಿತು ಅಂದರೆ ವೀಡಿಯೋಗಳು ಕಂಪ್ಲೀಟಾಗಿ ನೋಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ, ಮತ್ತು ಕಮೆಂಟಲ್ಲೂ ಹಾಕಿ. ನಿಮ್ಗೆ ಇನ್ನೂ ಚೆನ್ನಾಗಿರೋ ವೀಡಿಯೋಗಳು ಬೇಕು ಅಂದರೆ ಕಮೆಂಟಲ್ಲಿ ಹಾಕಿ ಅಂತ ಹೇಳಿ ಒಂದು ಸ್ವಲ್ಪ ಹೇಳಿ, ನಮ್ಮ ವ್ಯೂವರ್ಸ್ಗಳಿಗೆ ಗೊತ್ತಾಗಲಿ.
Dileep world traveling ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇಷ್ಟ ಆದ್ರೆ ಇನ್ನೂ ಫಾಲ್ ಜಾಸ್ತಿ ಫಾಲೋ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಅವ್ರು ಇನ್ನೂ ಚೆನ್ನಾಗಿ ಕಂಟೆಂಟ್ ಕೊಡ್ತಾರೆ.
ಹ್ಮ್.
ಆಮೇಲೆ ಹಿಸ್ಟ್ರಿ ಇಷ್ಟ
ಐತಿಹಾಸಿಕ ಸ್ಥಳಗಳು ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಆಲ್ ಓವರ್ ಕರ್ನಾಟಕ
ಐತಿಹಾಸಿಕ ಸ್ಥಳಗಳ ಬಗ್ಗೆ ಮಾಡ್ತಿದ್ದಾರೆ. ನಿಮ್ ಸಪೋರ್ಟ್ ಇದ್ರೆ ಇನ್ನೂ ಅವರು ಎಂಕರೇಜ್ ಆಗಿ ಇನ್ನೂ ಚೆನ್ನಾಗಿ ಮಾಡ್ತಾರೆ.
ಖಂಡಿತ ಖಂಡಿತ. ನೋಡಿ ಸ್ನೇಹಿತರೆ, ಇದೇ ಮೈಸೂರ ಅರಮನೆಗೆ ಎಂಟ್ರೆನ್ಸು. ಇನ್ನೊಂದೇನು ಅಂತ ಹೇಳಿದ್ರೆ, ಮೈಸೂರು ಅರಮನೆಗೆ ಬಂದು ಆ, ಆರು ಆರು ಬಾಗಿಲುಗಳಿದೆ, ಆರು ದ್ವಾರಗಳಿದೆ. ಬಟ್ ಎರಡನ್ನ ಮ- ಬಿಟ್ಟು ಇನ್ನು ನಾಲ್ಕನ್ನ ಕ್ಲೋಸ್ ಮಾಡಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ವಿ- ವಿ- ಬರೋ ವಿಸಿಟರ್ಸ್ಗಳಿಗೆ ಬರೀ ಎರಡನ್ನ ಮಾತ್ರ ಅಲೋ ಮಾಡಿದ್ದಾರೆ, ಇನ್ನು ನಾಲ್ಕನ್ನ ಕ್ಲೋಸ್ ಮಾಡಿದ್ದಾರೆ. ಇದು ಎಂಟ್ರೆನ್ಸು ನೋಡಿ. ಈ ಎಂಟ್ರೆನ್ಸ್ ಅಲ್ಲಿ ಬಂದು ಇಲ್ಲೇ ಟಿಕೆಟ್ ತಗೋಬೇಕಾಗ್ತದೆ. ಎಷ್ಟು ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿನೋ ಇದೆ ಟಿಕೆಟ್. ಇಲ್ಲಿಂದ ತಗೊಂಡು ಒಳಗಡೆ ಹೋಗ್ಬೋದು. ಬನ್ನಿ, ನಿಮ್ಗೆ ಒಳಗಡೆ ವ್ಯೂ ತೋರಿಸ್ತೀನಿ. ಮತ್ತೆ ಬ್ಯಾಗ್ ಮಡಗ್ಲಿಕ್ಕೆ, ಸ್ಲಿಪ್ಪರ್ ಬಿಡ್ಲಿಕ್ಕೆಲ್ಲ ಕ- ಮಾಮೂಲಿ ಒಂದೊಂದು ರೂಮ್ಗಳಿದೆ. ಅಲ್ಲಿ ನಾವು ಟಿಕೆಟ್ ತಗೊಂಡು ಅಲ್ಲಿ ಬಿಟ್ಟು ಹೊರಡ್ಬೇಕು ಒಳಗಡೆ. ಬನ್ನಿ, ತೋರಿಸ್ತೀನಿ ಮುಂದೆ ಯಾವ ತರ ಏನು ಅಂತೇಳಿ.
ಇನ್ನೊಂದೇನು ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಅಲ್ಲೇ ಚೆಕಿಂಗ್ ಇರ್ತದೆ. ಬ್ಯಾಗ್ನ ಇಲ್ಲೇ ಸ್ಕ್ಯಾನ್ ಮಾಡಿ ಮತ್ತೆ ಒಳಗಡೆ ಹೋಗ್ಬೇಕು. ಈ ಕಡೆ ಬಂದು ಲಗೇಜ್ ರೂಮು. ಇಲ್ಲಿ ಬ್ಯಾಗ್ ಇಟ್ಟು ಇಲ್ಲಿಂದ ಒಳಗಡೆ ಹೋಗ್ಬೇಕು ಎಂಟ್ರೆನ್ಸ್ಗೆ. ನೋಡಿ, ಇದೇ ಅರಮನೆ. ಹೊರಗಡೆಯಿಂದನೂ ನೋಡಿ ಯಾವ ತರ ಕಾಣ್ತಾ ಇದೆ ಅಂತ. ಇದ್ರ ಇನ್ಫಾರ್ಮೇಶನ್ ಹೋಗ್ತಾ ಹೋಗ್ತಾ ನಿಮ್ಗೆ ಹೇಳ್ತೀನಿ, ಬನ್ನಿ ಸ್ನೇಹಿತರೆ. ಇದನ್ನ ಒಂದು ಸೇಫ್ಟಿ ಆಗಿರೋ ಒಂದು ಒಳ್ಳೆ ಪ್ಲೇಸ್ ಅಲ್ಲಿ ಇಟ್ಟು ಹೊರಡೋಣ ಇಲ್ಲಿಂದ. ಇಟ್ಟು ಸ್ನೇಹಿತರೆ, ಎಂಟ್ರೆನ್ಸಿಗೆ ಬಂದಾಯಿತು. ಇನ್ನೊಂದು ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಅರಮನೆ ನೀವೇನೀಗ ನೋಡ್ತಾ ಇದ್ದೀರಾ ಬಂದು, ಈ ಅರಮನೆ ಬಂದು ಎರಡನೇ ಅರಮನೆ. ಅಂದರೆ ಈಗ ಇದಕ್ಕಿಂತ ಮುಂಚೆ ಒಂದು ಅರಮನೆ ಕಟ್ಟಿದ್ರು. ಅಂದರೆ ಅವರು ಆಳ್ವಿಕೆ ಇದ್ದಂಥ ಕಾಲದಲ್ಲಿ ಇನ್ನೊಂದು ಫಸ್ಟ್ ಒಂದು ಅರಮನೆ, ಅದು ಬರೀ ಮರದಲ್ಲಿ ಕಟ್ಟಿದ್ರು. ಆ ಮರದಲ್ಲಿ ಕಟ್ಟಂಥ ಅರಮನೆ ಅವರ ಆಗಿನ ಕಾಲದಲ್ಲಿ ಅವರ ಫ್ಯಾಮಿಲಿಲಿ ಏನೋ ಒಂದು ಫಂಕ್ಷನ್ ಮಾಡಬೇಕಾದ್ರೆ ಕಾರಣಾಂತರಗಳಿಂದ ಬೆಂಕಿ ಬೆಂಕಿಗೆ ಆಹುತಿ ಆಗ್ತದೆ ಅದು. ಆಹುತಿ ಆದ ನಂತರ ನೆಕ್ಸ್ಟ್ ಬಂದು ಅದು ಪೂರ್ತಿ ಕಂಪ್ಲೀಟಾಗಿ ಬರ್ನಾಗಿ ಸುಟ್ಟೋಗ್ತದೆ ಅದು. ಸುಟ್ಟೋದ ನಂತರ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ, ಅಂದರೆ ಆಗಿನ ಟೈಮಲ್ಲಿ ನಮ್ಮ ಇಂಡಿಯಾದಲ್ಲಿ ಬ್ರಿಟಿಷರದು ಆಳ್ವಿಕೆ ಇರ್ತದೆ. ಅವ್ರ ಆಳ್ವಿಕೆ ಟೈಮಲ್ಲೇ ಇವರು ಈ ಅರಮನೆ ಕಟ್ಟಬೇಕನ್ನೋ ಪ್ಲ್ಯಾನನ್ನು ಅವ್ರಿಗೆ ಕೊಡ್ತಾರೆ ಆ ಬ್ರಿಟಿಷರಿಗೆ. ಅವರು ಅವಾಗ ಸಾವಿರದ ಎಂಟುನೂರ ತೊಂಬತ್ತರ ತೊಂಬತ್ತೇಳರಲ್ಲಿ ಸ್ಟಾರ್ಟ್ ಮಾಡಿ, ಅಂದರೆ ಅಲ್ಲಿದು ಏನೇನು ಮೆಟೀರಿಯಲ್ಸ್ಗಳು ಬರ್ತವೆ, ಅಲ್ಲಿ ಇಂಗ್ಲೆಂಡ್ದು ಆ ಥರ ಐಟಮ್ಗಳು ಇವನ್ನೆಲ್ಲ ತಂದು ಸ್ಟಾ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ಬಂದು ಅವ್ರು ಮುಗ್ಸೋದು ಬಂದು ಸಾವಿರದ ಒಂಬೈನೂರ ಹನ್ನೆರಡಕ್ಕೆ ಪೂರ್ತಿ ಅರಮನೆ ಕಟ್ಟಿ ಮುಗಿಸ್ತಾರೆ ಸ್ನೇಹಿತರೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅರಮನೆ. ಒಂದ್ಸಲ ಕಂಪ್ಲೀಟಾಗಿ ನೀವು ಒಂದ್ಸಲ ನೋಡಿ. ನಮ್ಮ ಇಲ್ಲಿ ಲೋಕಲ್ಸ್ ಎಲ್ಲ ಆಲ್ಮೋಸ್ಟ್ ಕೆಲವರು ಇಲ್ಲಿಯವ್ರ ಲೋಕಲ್ಸ್ಗಳೇ ಅರಮನೆಗಳನ್ನ ವಿಸಿಟ್ ಮಾಡಿರಲ್ಲ. ಯಾಕಂದರೆ ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಇಲ್ಲಿಯವರೇನೇ ವಿಸಿಟ್ ಮಾಡಿರಲ್ಲ ಕೆಲವರು. ನೋಡಿ ಕಂಪ್ಲೀಟಾಗಿ ಇನ್ನು ಒಳಗಡೆ ಎಂಟ್ರೆನ್ಸಲ್ಲಿ ಅವರು ರಾಜ್ಯ ಅಂದರೆ ರಾಜಮನೆತನ ಯಾರು ಫಸ್ಟ್ ಬಂದರು, ಯಾರು ಇಲ್ಲಿವರೆಗೂ ಕೊನೆಯಾಗಿದ್ದಾರೆ ಅನ್ನೋದನ್ನು ಕಂಪ್ಲೀಟಾಗಿ ಇಲ್ಲಿ ಒಂದು ಪಿಕ್ಚರ್ ಹಾಕಿದ್ದಾರೆ. ಅದನ್ನು ನಿಮ್ಗೆ ಅಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ, ಬನ್ನಿ ಸ್ನೇಹಿತರು, ಹೋಗೋಣ ಇಲ್ಲಿಂದ. ಎಂಟ್ರೆನ್ಸ್ ಬಂದು ಇನ್ನೊಂದು ಸ್ನೇಹಿತರೆ, ಇಲ್ಲಿ ಒಳಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಆ ಕಡೆ ಅಲ್ಲಿ ಏನು ಕಾಣ್ತಾ ಇದೆ ನೋಡಿ, ಅಲ್ಲಿಂದ ಆ ಕಡೆ ಒಳಗಡೆ ಹೋಗಿ ಅದು ಸ್ಲಿಪ್ಪರ್ ಬಿಟ್ಟು ಹೋಗ್ಬೇಕು. ಇನ್ನೊಂದು ಏನು ಅಂತ ಹೇಳಿದ್ರೆ, ಇಲ್ಲಿ ಒಳಗಡೆ ಸ್ಲಿಪ್ಪರ್ ಹಾಕೋ ಹಾಕೊಂಡು ಹೋಗಂಗಿಲ್ಲ. ಹಾಕೋಯ್ತು ಅಂದರೆ ಮತ್ತೆ ಕಳಿಸ್ತಾರೆ. ಮತ್ತಿಂದ ಬಳಸ್ಕೊಂಡು ಅಲ್ಲಿಂದ ಮತ್ತೆ ಎಂಟ್ರೆನ್ಸಿಂದ ಬರಬೇಕಾಗ್ತದೆ. ಅದಕ್ಕೆ ಅಲ್ಲಿ ಎಂಟ್ರೆನ್ಸ್ ಕೊಟ್ಟಿದ್ದಾರೆ. ಏನೋ ಐದು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸ್ಲಿಪ್ಪರ್ನಲ್ಲಿ ಬಿಟ್ಟು ಮತ್ತೆ ಒಳಗಡೆ ಹೋಗ್ಬೇಕು. ಅಲ್ಲಿ ಒಂದು ಮೂರು ಕಡೆ ಸ್ಕ್ಯಾನ್ ಆಗ್ತದೆ. ಸ್ಕ್ಯಾನ್ ಮಾಡಿ ಮತ್ತೆ ಒಳಗೆ ಕಳಿಸ್ತಾರೆ. ಏನಕ್ಕೆ ಅಂದರೆ ಈಗೆಲ್ಲ ಅಂದರೆ ಬಾಂಬ್ ದಾಳಿಗಳು ಮತ್ತೊಂದು ಅದು ಇದು ಮಾಡ್ತಾರೆ ಅನ್ನೋ ಒಂದು ಸೇಫ್ಟಿಗೆ. ಅದೇ ಅಂತಲ್ಲ, ಬೇರೆ ರೀತಿ ಏನಾದರೂ ಮಾಡ್ಬೋದು ಅನ್ನೋ ಒಂದು ಸೇಫ್ಟಿಗೋಸ್ಕರ ಗೌರ್ಮೆಂಟಿಂದ ಆ ಥರ ಮಾಡಿದ್ದಾರೆ. ಬೇರೆ ಇದೆಲ್ಲ ಆಲ್ಮೋಸ್ಟ್ ಈಗ ನಿಮಗೆ ಗೊತ್ತಿರೋಂತೆಯೇ ಒಂದು ಹಿಂದಿನ ಈಗೇನು ನಾವು ನೈನ್ಟೀನ್ ಡಬಲ್ ಜೀರೋ ಅವರೇಜಲ್ಲಿ ಏನು ನೋಡ್ತೀವಿ, ಆ ಕಾಲದಲ್ಲಿ ಬಂದು ಎಲ್ಲ ರಾಜರ ಆಳ್ವಿಕೆಗಳು ಇದ್ದಿದ್ದು ಆ ಟೈಮಲ್ಲಿ. ಬಟ್ ಬರ್ತಾ ಅಪ್ಡೇಟ್ ಆಗ್ತಾ ಆಗ್ತಾ ರಾಜಕೀಯ ಅಂತ ಬಂದಮೇಲೆ ಇವೆಲ್ಲ ಗೌರ್ಮೆಂಟಿಗೆ ಅಂಡರ್ಟೇಕಿಂಗ್ ಬಂತಿವೆಲ್ಲ. ಸ್ಲಿಪ್ಪರಲ್ಲಿ ಬಿಡಬೇಕು. ಅಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ, ಒಳಗಡೆ ಕೆಲವರು ವೀಡಿಯೋ ಮಾಡ್ಲಿಕ್ಕೆ ಬಿಡಲ್ಲ ಅಂತ ಹೇಳ್ತಾರೆ. ಬಟ್ ನೋಡೋಣ, ಪ್ರಯತ್ನ ಮೀರಿ ಮಾಡೋಣ. ಬನ್ನಿ, ನಿಮಗೆ ತೋರಿಸ್ತೀನಿ ಕಂಪ್ಲೀಟ್ ಎಂಟ್ರೆನ್ಸು. ಈ ಎಂಟ್ರೆನ್ಸಲ್ಲಿ ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, ಇಲ್ಲೇ ಸ್ಲಿಪ್ ಥರ ಇಟ್ಟು ಟೋಕನ್ ನಂಬರ್ is ಒಂದು ಹೋಗ್ಬೇಕು ಒಳಗಡೆ. ಅಲ್ಲೊಂದು ಎರಡು ಕಡೆ ಸ್ಕ್ಯಾನ್ ಆಗ್ತದೆ. ಸೂಪರ್ ಇಟ್ಟಾಯಿತು ಸ್ನೇಹಿತರೆ, ಬನ್ನಿ ಇಲ್ಲಿಂದ ಹೊರಡೋಣ. ಅಲ್ಲೊಂದು ಎರಡು ಕಡೆ ಸ್ಕ್ಯಾನ್ ಆಗ್ತದೆ. ಆ ಸ್ಕ್ಯಾನ್ ಮಾಡೋ ಟೈಮಲ್ಲಿ ವೀಡಿಯೋ ಮಾಡೋಂಗಿಲ್ಲ. ಒಳಗೆ ವೀಡಿಯೋ ಅದಾದಮೇಲೆ ನಂತರ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ನೋಡಿ, ಇನ್ನೊಂದು ಇನ್ಫಾರ್ಮೇಷನ್ ಬೇಕು ಇದ್ರ ಬಗ್ಗೆ ಅಂತ ಹೇಳಿದ್ರೆ ಎಂಟ್ರೆನ್ಸಲ್ಲೇ ಅದರದ್ದು ಹಿಸ್ಟ್ರಿ ಬುಕ್ಗಳು ಇಟ್ಟಿದ್ದಾರೆ. ಏನು ಅಮೌಂಟ್ ಕೊಟ್ಟು ಅಲ್ಲಿ ತಗೊಂಡು ಅದನ್ನು ಓದ್ಕೋಬೋದು. ಇನ್ನೊಂದು ಖುಷಿ ವಿಚಾರ ಏನು ಅಂತ ಹೇಳಿದ್ರೆ ಮೊಬೈಲಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ, ಬಟ್ ಕ್ಯಾಮ್ರಾಗಳು ಅದೇ ಇದ್ರಲ್ಲಿ ವೀಡಿಯೋ ಮಾಡಲಿಕ್ಕಿಲ್ಲ. ನೋಡಿ, ಇದೇ ಎಂಟ್ರೆನ್ಸ್, ಒಳಗಡೆ ಹೋಗ್ಬೇಕು. ಯಾವ ಥರ ಇದೆ ವ್ಯೂ ಇಲ್ಲಿ. ಈ ಕಡೆಯಿಂದನಾ? ನಾನು ಆ ಕಡೆ ಹೊಂಟೋಗಿದ್ದೀನಿ, ಸ್ಟೂಡೆಂಟ್ಸ್ ಇರೋ ಕಡೆ. ಇದು ಹಾಲ್, ಇದು ಎಂಟ್ರೆನ್ಸ್ ಒಳಗಡೆ ಇದು, ಒಳಗಡೆ ಹೋಗ್ಬೇಕು. ಬನ್ನಿ, ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ. ಫುಲ್ಲು ಜನ ರಶ್ ಇದೆ, ಅಂದರೆ ಫಸ್ಟ್ ಸ್ಯಾಟರ್ಡೆ ಅಲ್ವಾ, ಫುಲ್ ರಶ್ ಇದೆ. ಟಿಕೆಟ್ ತಗೊಂಡಿರ್ತೀರ, ಅದನ್ನ ಇಲ್ಲೇ ಕೊಟ್ಟು ಹೋಗ್ಬೇಕು. ಅದನ್ನ ಅರ್ದು ಮತ್ತೆ ನಮಗೆ ಕೊಡ್ತಾರೆ. ನಾನು ವೀಡಿಯೋ ಮಾಡೋಂಗಿಲ್ವ ಅಂತ ಬರೀ ಫೋಟೋ ಮಾತ್ರ ಅಂತೆ, ಬಟ್ ಆದರೂ ಅದನ್ನು ಮೀರಿ ಮಾಡ್ತಾ ಇದ್ದೀನಿ.
ವಿಡಿಯೋನ ನಾನು. ಅಲ್ಲೊಂದು ಕಡೆ ಹೇಳ್ತಾರೆ ಮಾಡ್ಬೋದು ಅಂತಾರೆ, ಕೆಲವ್ರು ಮಾಡೋಂಗಿಲ್ಲ ಅಂತಾರೆ. ಬಟ್ ನಾವು ಮಾಡಲೇಬೇಕು, ಮಾಡೇ ಮಾಡ್ತೀವಿ. ನೋಡಿ, ಅಂಬಾರಿದು ಏನಿದೆ ಒರಿಜಿನಲ್ ಅಂಬಾರಿ, ಅದನ್ನು ಕ್ಲೋಸ್ ಮಾಡಿದಾರಂತೆ, ಅದನ್ನು ಶೋಗೆ ಇಟ್ಟಿಲ್ವಂತೆ. ಅಲ್ಲಿ ನಿಮ್ಗೆ ಎಂಟ್ರೆನ್ಸಲ್ಲಿ ತೋರಿಸಿದ್ದು ಅದು ಬರೀ ಅಂದರೆ ಡೆಮೋ ಅಷ್ಟೇ ಅದು. ಅಂದರೆ ಅಲ್ಲಿ ಏನು ಚಾಮುಂಡೇಶ್ವರಿ ತಾಯಿ ಇತ್ತು ಅದು ಮಾತ್ರ ಒರಿಜಿನಲ್ಲು. ಅಂದರೆ ಅಂಬಾರಿಲಿ ಆ ತಾಯಿ ಆ ವಿಗ್ರಹನೇ ಕೂರಿಸ್ತಿದ್ದಿದ್ದು, ಬಟ್ ಅದು ಒರಿಜಿನಲ್ ಅಂಬಾರಿ ಒಳಗೆ ಇಟ್ಟಿದ್ದಾರಂತೆ, ಕ್ಲೋಸ್ ಮಾಡಿದಾರಂತೆ. ನೋಡಿ, ಇದು ಹಾಲ್, ಏನು ನೋಡ್ತಾ ಇದ್ದೀರಾ ಹಾಲ್ ಇದು. ಅಂದರೆ ಅವಾಗೆಲ್ಲ ರಾಜಸಭೆ ಅಂತೇಳಿ ಮಾಡ್ತಿದ್ರು ಗೊತ್ತಾ, ರಾಜಸಭೆ ಮಾಡ್ತಿದ್ದಂಥ ಸ್ಥಳ ಇದು. ರಾಜಸಭೆ ಮಾಡ್ತಿದ್ದಂಥ ಸ್ಥಳ ಅಂದರೆ ಒಂದು ರಾಜ, ಮಂತ್ರಿ, ಸೇವಕರು, ಸೈನ್ಯ ಸೇನಾಧಿಪತಿಗಳು ಹಿಂಗೆಲ್ಲ ಕೂತ್ ಮೀಟಿಂಗ್ ಮಾಡ್ತಿದ್ರು ನೋಡಿ, ಆ ಹಾಲ್ ಇದು. ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ನೋಡಿ, ಎಂಟ್ರೆನ್ಸಲ್ಲೇ ಅವರ ಫ್ಯಾಮಿಲಿ ಅಂದರೆ ಎಷ್ಟು ಮನೆತನಗಳು ಬಂತು, ಎಷ್ಟು ಜನ ರಾಜ್ಯಗಳು ಬಂದು ಹೋದ್ರು, ಅದರದ್ದೆಲ್ಲ ಇನ್ಫಾರ್ಮೇಷನ್ ಇಲ್ಲಿ ಇಟ್ಟಿದ್ದಾರೆ ನೋಡಿ.
ಯೂಟ್ಯೂಬರಾ? ಯಾವ ಚಾನಲ್?
Dileep world traveling ಅಂತೇಳಿ, Dileep world traveling ಅಂತೇಳಿ.
ಯಾವುದು?
ಫ್ರೀ ಇದ್ದಾಗ ನೋಡಿ ಒಂದ್ಸಲ ಯೂಟ್ಯೂಬ್ನ, ನನ್ನ ನೇಮ್ ಸರ್ಚ್ ಮಾಡಿ ಬರ್ತದೆ. ಕಂಪ್ಲೀಟಾಗಿ ವೀಡಿಯೋ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ, ಏನೋ ನಿಮ್ಮಂಥವ್ರ ಸಪೋರ್ಟ್ ಇರಲಿ. ನೋಡಿ, ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಆಗಿನ ಕಾಲದಲ್ಲಿ ಮಾಡಿದಂಥ ಫೋಟೋ ಶೂಟ್ಗಳಿವು.
ನೀವ್ಯಾವ ಊರವರು?
ಹುಣಸೂರು. ನೋಡಿ, ಜಯ ಚಾಮರಾಜ ಒಡೆಯರು ಅವ್ರ ಮದುವೆ ಸಮಯದ ಫೋಟೋ ಅದು. ಇದು ಬಂದು ಚಾಮರಾಜ ಒಡೆಯರು ಅವ್ರ ಫೋಟೋ ಇದು, ಆಗಿನ ಕಾಲದ ಫೋಟೋ ಇದು. ಇದು ಬಂದು Mummadi Krishnaraja Wodeyar, seventeen ninety nine bar six eighteen sixty eight. ಸಿಂಹಾಸನ ರೂಢ Nalvadi Krishnaraja Wodeyar eighteen eighty four eighteen eighty four bar nineteen forty ಅಲ್ಲಿವರೆಗೂ ಇವರ ಆಳ್ವಿಕೆ ಇತ್ತು. ಅಂದರೆ ಫಸ್ಟ್ ಬಂದು ಚಾಮರಾಜ ಒಡೆಯರ್ದಿತ್ತು, ಅವರಾದ ನಂತರ ಇವ್ರದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ದು, ಅವರಾದ ನಂತರ ನೆಕ್ಸ್ಟ್ ಬಂದು ಕಂಠೀರವ ನರಸಿಂಹ ಒಡೆಯರ್. ಇಲ್ಲಿ ಕೊಟ್ಟಿರೋ ಇನ್ಫಾರ್ಮೇಶ್ ಇನ್ಫಾರ್ಮೇಷನ್ ಪ್ರಕಾರ ಎಷ್ಟಿದೆ.
ನೋಡಿ ಇವರು ಕೆಂಪ ನಂಜಮ್ಮ ಮಣಿಯವರು, ಮಣಿಯಮ್ಮನವರು ಅಂದರೆ ಅವ್ರ ವೈಫ್ ಇವರು. ಲಾಸ್ಟಲ್ಲಿ ಏನು ಬಂದರು ಅವ್ರ ವೈಫ್ ಇವರು. ಅವರೇ Chamaraja Wodeyar photo, full view, full view ಇದು. ಇದು ಒಂದು ಅದೇ ಕೃಷ್ಣ ನಾಲ್ವಡಿ ಕೃಷ್ಣರಾಜ ಒಡೆಯರ್ದು, ಅಂದರೆ ಅವ್ರವ್ರದ್ದೇನೆ ಅಪ್ಡೇಟ್ ವರ್ಷನ್ ಫೋಟೋಗಳು ಹಾಕಿದ್ದಾರೆ. ಅಂದರೆ ಈಗ ನೀವೇನು ನೋಡ್ತಾ ಇದ್ದೀರಾ, ಇವರು ಬಂದು ಜಯ ಚಾಮರಾಜ ಒಡೆಯರ ಉಪನಾಯಕ, ಉಪನಯನ, ಸಾರಿ ಉಪನಯನ. ನಾಲ್ವಡಿ ಕೃಷ್ಣರಾಜ ಒಡೆಯರ ತೈ ತೈಲ ಚಿತ್ರ ಇದು. ಇವರು ರಾಣಿ ಅಲೆಕ್ಸಾಂಡ್ರಾ, ಏಳನೇ ಎಡ್ವರ್ಡ್. ನೋಡಿ, ಅವಾಗ ಬ್ರಿಟಿಷ್ ಸೇನಾಧಿಕಾರಿ ಆಗಿನ ಇದರಲ್ಲಿ ಈ ಅರಮನೆ ಕಟ್ಟಲಿಕ್ಕೆ ಹೆಲ್ಪ್ ಮಾಡ್ದಂಥವನು. ನೋಡಿ, ಅವಾಗಿನ ಸಲಕರಣೆಗಳು, ಅವಾಗ ಇವರು ಬಳಸ್ತಿದ್ದಂಥ ಸಲಕರಣೆಗಳು ಇವುಗಳು. ಏನು ನೋಡ್ತಾ ಇದ್ದೀರಾ ನೀವು ಅವು ಎಷ್ಟು ನೀಟಾಗಿ ಮ್ಯೂಸಿಯಂ ಮಾಡಿ ಇಟ್ಟಿದ್ದಾರೆ ಸೇಫ್ಟಿಯಾಗಿ. ನೋಡಿ, ಆಗಿನ ಕಾಲದ್ದು ಅಂದರೆ ಸೇನಾಧಿಪತಿಗಳದ್ದು ಅವರು ಟ್ರೈನಿಂಗ್ ಕೊಡ್ತಿದ್ದಂಥ ಟೈಮ್ಗಳಿವೆಲ್ಲ, ಅದ್ರ ಫೋಟೋಗಳು. ಆಗಿನ ಅಂದರೆ ಆಗಿನ ಕಾಲದಲ್ಲಿ ಇದ್ದಂಥ ವ್ಯವಸ್ಥೆ ಸಿಚುವೇಶನ್ಗಳನ್ನ ಚಿತ್ರ ಚಿತ್ರೀಕರಣ ಮುಖಾಂತರ ಎಲ್ಲರಿಗೂ ತೋರಿಸಿದ್ದಾರೆ ಅರಮನೆ ಅರಮನೆಯಲ್ಲಿ.
ಅಂದರೆ ತುಂಬ ಹೊರಗಡೆಯಿಂದ ಬರೋರೇ ಜಾಸ್ತಿ, ಇಲ್ಲಿಯವರಿಗಿಂತ ತುಂಬ ಹೊರಗಡೆ ಬರೋರೇ ಜಾಸ್ತಿ. ನೋಡಿ, ಇದೊಂಥರ ಅಂದರೆ ಆಟ ಆಡಲಿಕ್ಕೆ ಮಕ್ಳುಗಳಿಗೆ ಒಂಥರ ಹಾಲ್, ಅಂದರೆ ಇದೊಂದು ಮೈದಾನದ ಥರ ಒಳಗಡೆ ಮಾಡಿಬಿಟ್ಟಿದ್ದಾರೆ. ಮೇಲ್ಗಡೆ ಎಲ್ಲ ಜಾಲರಿ ಹಾಕಿದ್ದಾರೆ, ಮೇಲ್ಗಡೆಯಿಂದ ಏನು ಬೀಳಬಾರ್ದು ಅಂತೇಳಿ. ಅವಾಗ ಯಾವ ಇಂಜಿನಿಯರು ಇರಲಿಲ್ಲ, ಯಾರೂ ಇರಲಿಲ್ಲ ಇವೆಲ್ಲ ಮಾಡಲಿಕ್ಕೆ. ಇದು ಇಂಪಾರ್ಟೆಂಟ್ ಪ್ಲೇಸು ಸ್ನೇಹಿತರೆ. ನೋಡಿ, ಅವ್ರು ಬಳಸ್ತಿದ್ದಂಥ ಕನ್ನಡಿ ಇದು. ಏನು ನೋಡ್ತಾ ಇದ್ದೀರಾ, ಇದು ಅವ್ರು ಬಳಸ್ತಿದ್ದಂಥ ಕನ್ನಡಿ. ಮತ್ತು ಇನ್ನೊಂದು ಬೆಳ್ಳಿ ಕುರ್ಚಿಗಳು, ಅವ್ರು ಬಳಸ್ತಿದ್ದಂಥ ಕುರ್ಚಿಗಳಿವು ನೋಡಿ. ಎಲ್ಲ ಪೂರ್ತಿ ಬೆಳ್ಳಿಯಿಂದ ಮಾಡಿರೋಂಥದ್ದು ಇದು. ಏನು ನೋಡ್ತಾ ಇದ್ದೀರಾ ಕುರ್ಚಿಗಳು. ಒಂದು ಬಂದು ಪೂರ್ತಿ ಗ್ಲಾಸ್ ಫಿಟ್ಟಿಂಗಿಂದ ಮಾಡಿರೋದು. ಸೆಕೆಂಡ್ ಒನ್ ಬಂದು ಅದು ನಿಮಗೆ ಬೆಳ್ಳಿಯಿಂದ ಮಾಡಿರೋದು ಪೂರ್ತಿ ಅದನ್ನು. ಇನ್ನು ಪಕ್ಕದಲ್ಲಿ ಏನು ನೋಡ್ತಾ ಇದ್ದೀರಾ ನೋಡಿ, ಅದು ಆನೆ ದಂತದಲ್ಲಿ ಡೆಕೋರೇಷನ್ ಮಾಡಿರೋದು ಆ ಫೋಟೋಗೆ, ಆನೆ ದಂತದಲ್ಲಿ. ನೋಡಿ, ಇನ್ನು ಮುಂದೆ ಹೋಗ್ಬೇಕು.
ಫೈನಲಿ ಸ್ನೇಹಿತರೆ, ಈಗ ಏನು ನೀವು ನೋಡಿದ್ರಿ, ಆ, ಇಷ್ಟೇ ನಾವು ಈಗ ಅರಮನೆಯಲ್ಲಿ ನೋಡಲಿಕ್ಕೆ ಸಿಗೋಂಥದ್ದು. ಇನ್ನೊಂದೇನು ಅಂತ ಹೇಳಿದ್ರೆ ಸ್ನೇಹಿತರೆ, ಅರ್ಮ ನಿಮ್ಗೆ ಅಂಬಾರಿನ ಮುಖ್ಯವಾಗಿ ತೋರಿಸ್ಬೇಕಿತ್ತು, ಬಟ್ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ತೋರಿಸ್ಲಿಕ್ಕೆ ಆಗಲಿಲ್ಲ. ಬರೀ ಡೆಮೋ ಪೀಸ್ ಒಂದು ಇಟ್ಟಿದ್ದಾರೆ, ವಿಗ್ರಹ ಒರಿಜಿನಲ್ ಇಟ್ಟಿದ್ದಾರೆ, ಬಟ್ ಅಂಬಾರಿನ ಕ್ಲೋಸ್ ಮಾಡಿದ್ದಾರೆ. ಕಲೆಗಳಿವೆಲ್ಲ ಆಗಿನ ಆಗಿನ ಅವಾಗ ಅವ್ರು ಕೈಲಿ ಮಾಡ್ತಿದ್ದಂಥ ಕಲೆಗಳಿವು. ಏನು ನೋಡ್ತಾ ಇದ್ದೀರಾ ನೀವು? ಇದು ಬರೀ ಡೆಮೋ ಪೀಸಸ್ ಇದು, ಅದು ಒರಿಜಿನಲ್ ಅಲ್ಲ ಅದು. ಇನ್ನು ಮುಂದೆ ಹೋಗೋಣ ಬನ್ನಿ, ಇನ್ನು ಏನೇನಿದೆ ಎಲ್ಲ ವೀಕ್ಷಣೆ ಮಾಡೋಣ, ನೀವು ನಿಮಗೂ ತೋರ್ಸೋಣ. ತುಂಬ ಕ್ರೌಡ್ ಇದೆ. ಫೈನಲಿ ಸ್ನೇಹಿತರೆ, ಇಷ್ಟೇ ಅರಮನೆ. ಅಂದರೆ ಏನು ನೀವು ನೋಡಿದ್ರಿ ಇಲ್ಲಿವರೆಗೂ ಒಂದು ರೌಂಡ್ ಬಂತು ಅಂದರೆ ಅರಮನೆ ಮುಗೀತು, ಇಲ್ಲಿಗೆ ಎಂಡು. ಇಲ್ಲೆಲ್ಲ ಒಳಗಡೆ ಅಲೋ ಇಲ್ಲ, ಇಲ್ಲಿಗೆ ಬ್ಯಾರಿಗೇಟ್ ಹಾಕ್ಬಿಟ್ಟಿದ್ದಾರೆ. ಅಂದರೆ ಇದನ್ನು ತುಂಬ ಸೇಫ್ಟಿಯಾಗಿ ನೋಡ್ತಾ ಇರೋದು ಏನು ಅಂದರೆ, ಇನ್ನು ಮುಂದೆ ಪೀಳಿಗೆ ಗಂಟ, ಇನ್ನು ಮುಂದಿನ ಮುಂದೆ ಏನೇನು ಪೀಳಿಗೆಗಳು ಬರ್ತಾವೆ ಅಲ್ಲಿವರೆಗೂ ಇರಬೇಕು ಅಂತೇಳಿ ಮಾಡಿದ್ದಾರೆ ಅಷ್ಟೇ. ಬಟ್ ಸೇಫ್ಟಿ ಏನಕ್ಕೆ ಅಂತ ಹೇಳಿದ್ರೆ, ಈಗ ನಾವು ನೋಡಿದೀವಿ ಅಂದರೆ ನೆಕ್ಸ್ಟ್ ತಲೆಮಾರುಗಳು ನೋಡಲಿ ಅಂತೇಳಿ ಹಾಳು ಮಾಡದೆ ಎಲ್ಲನೂ ರೂಲ್ಸ್ ರೂಲ್ಸ್ ಏನಿದೆ ಅದ್ರ ಪ್ರಕಾರನೇ ಇದು ಮಾಡ್ತಾಯಿದ್ದಾರೆ. ಅಂದರೆ ಆ ರೂಲ್ಸ್ ಪ್ರಕಾರನೇ ಮೇಂಟೈನ್ ಮಾಡ್ತಾಯಿದ್ದಾರೆ. ಏನು ಬಟ್ಟೆ ಇಲ್ಲದೆ ಹಾಕ ಬರ್ತಾರೋ ಏನು.
ಸ್ನೇಹಿತರೆ, ಇನ್ನೊಂದು ನೀವು ಇಲ್ಲೇನು ನೋಡ್ತಿದ್ದೀರಾ ನೋಡಿ, ಇದು ಆ, ದಸರಾ ಟೈಮಲ್ಲಿ ಆನೆಗಳು ಏನು ಬರ್ತವೆ, ಅರ್ಜುನ, ಈಗ ನೀವು ರೀಸೆಂಟಾಗಿ ಆ ಸ್ಟೋರಿ ನೋಡಿರ್ಬೇಕು, ಗೊತ್ತಾಗ್ತದೆ. ಆ ಥರ ಕಾಡಾನೆ ದಾಳಿಲಿ ತೀರೋಯ್ತು ನೋಡಿ. ಆ ಥರ ಏನು ಅಂಬಾರಿ ಬರ್ತದೆ ಅಂತ ಆನೆಗಳಿಗೆ ಇಲ್ಲಿಂದನೇ ಡೆಕೋರೇಷನ್ ಮಾಡೋದು. ಅದನ್ನು ನೋಡಿ, ಶೋ ಆಫ್ಗೆ ಹೊರಗಡೆ ಇಟ್ಟಿದ್ದಾರೆ ನೋಡಿ. ಇಲ್ಲೇನು ಇಟ್ಟಿದ್ದಾರೆ, ಇದು ಈ ಈ ವಸ್ತುಗಳನ್ನೇ ಆನೆಗಳಿಗೆ ಡೆಕೋರೇಷನ್ ಆಗಿ ಮಾಡೋದು ಆ ದಸರಾ ಟೈಮಲ್ಲಿ. ಇಲ್ಲಿಗೆ ಸ್ನೇಹಿತರೆ ನಮ್ಮ ಈ ಮೈಸೂರು ಅರಮನೆದು ವೀಕ್ಷಣೆ ಕಂಪ್ಲೀಟ್ ಆಯಿತು ಸ್ನೇಹಿತರೆ. I hope ನಿಮಗೆಲ್ಲರಿಗೂ ಇಷ್ಟ ಆಗಿರ್ತದೆ ಅಂದ್ಕೊಂಡಿರ್ತೀನಿ. ಇನ್ನೊಂದೇನು ಅಂತ ಹೇಳಿದ್ರೆ ಸ್ನೇಹಿತರೆ, ಇನ್ನೂ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಒಳ್ಳೆಯ ಪ್ಲೇಸಿಗೆ, ತುಂಬ ನಿಮ್ಗೆ ಇಷ್ಟ ಆಗೋಂಥ ಪ್ಲೇಸಿಗೆ ಕರ್ಕೊಳ್ತೀನಿ ಸ್ನೇಹಿತರೆ. ಕಂಪ್ಲೀಟಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ. ಹೊಸ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ ಸ್ನೇಹಿತರೆ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಮಾಡಿಲ್ಲ ಅಂದರೆ ಬೇಗ ಮಾಡಿ. ಹಾಯ್ ಎಷ್ಟು ಸ್ನೇಹಿತರೆ, ಈಗ ಅಲ್ಲಿಂದ ಅಂದರೆ ಹೊರಗಡೆ ಬರೋ ಸಮಯದಲ್ಲಿ ಒಂದು ಕೇರಳಿಯನ್ಸು, ಅಂದರೆ ಇಲ್ಲಿಯವರೆಲ್ಲ ಕೇರಳದವರು, ಭಾಷೆ ಗೊತ್ತಾಗಿಲ್ಲ, ಬಟ್ ಆದರೂ ಕಾನ್ವರ್ಸೇಷನ್ ನಡೀತು. ಬ್ರೋ ಒಳ್ಳೇದಾಗಲಿ, ನಮ್ಮ ಯಂಗ್ಸ್ಟರ್ಸ್ಗಳು ನಿಮ್ಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ ಹಂಡ್ರೆಡ್ ಕೆ ನಿಮ್ಮದು ಆದಷ್ಟು ಬೇಗ ರೀಚ್ ಆಗಲಿ ಅಂತೇಳಿ ಸಪೋರ್ಟ್ ಮಾಡ್ತೀವಿ ಅಂದರು ಸಾಕಲ್ವಾ? ಏನೋ ಒಂದು ಮಾಡ್ತೀವಿ ಅಂತ ಹೊರಟಾಗ ಅಂತ ಒಂದು ಸಣ್ಣ ಪುಟ್ಟ ಏನು ಹೇಳ್ತೀವಿ ಆ ಥರ ಏನು ಉತ್ಸಾಹ ಹುಮ್ಮಸ್ಸು ನಮಗೆ ಕೊಡ್ತಾರೆ ನೋಡಿ, ಸಾಕು. ಅದೇ ನಾವು ಇನ್ನೂ ಮುಂದೆ ಒಳ್ಳೊಳ್ಳೆ ರೀತಿ ವೀಡಿಯೋಗಳು ಮಾಡ್ತಾ ಹೋಗ್ಬೋದು. ಬನ್ನಿ, ನಿಮಗೆ ನನ್ನ ಪ್ಲ್ಯಾನ್ ಪ್ರಕಾರ ಈಗ ಏನು ನಮ್ಮ ಕರ್ನಾಟಕದಲ್ಲಿ ಕೆಲವರು ಏನೇನು ಪ್ಲೇಸಸ್ಗಳು ನೋಡಿಲ್ಲ, ಇದೆಲ್ಲ ಆಲ್ಮೋಸ್ಟ್ ನೋಡಿರ್ತಾರೆ. ಬಟ್ ನೋಡದೇ ಇರೋರು ಒಂದು ಸಲ, ನೋಡಿರೋರು ಒಂದು ಸಲ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ನಮ್ಮ ಒಂದು ಹೊಸ ಶೈಲಿಲಿ, ನಮ್ಮ ಒಂದು ಐಡಿಯಾಲಜಿಲಿ ಮಾಡ್ತಾ ಹೊರಟಿದ್ದೀನಿ ಸ್ನೇಹಿತರೆ. ಇನ್ನೂ ಒಳ್ಳೆ ಒಳ್ಳೊಳ್ಳೆ ಲೊಕೇಶನ್ಗಳಿಗೆ ಹೋಗ್ಬೇಕು ಅಂತಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ಇರಲಿ ಸ್ನೇಹಿತರೆ ನನಗೆ. ಯಾಕಂದರೆ ನನ್ನ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಮುಂದೆ ಏನಾದರೂ ಒಂದು ಮಾಡಲಿಕ್ಕಾಗೋದು.
ಫಸ್ಟು ನಾನು ಮುಖ್ಯವಾಗಿ ಎಲ್ಲರಿಗೂ ಹೇಳೋದಷ್ಟೇ ಸ್ನೇಹಿತರೆ, ಯಾರೇ ಹೊಸಬ್ರು ಯೂಟ್ಯೂಬರ್ಸ್ ಬಂತು ಅಂದರೆ ಅವ್ರಿಗೊಂದು ಎಂಕರೇಜ್ ಮಾಡಿ, ಒಂದು ರೀತಿ ಸಪೋರ್ಟ್ ಮಾಡಿ. ಮಾಡ್ತು ಅಂದರೆ ಆಟೋಮೆಟಿಕ್ಲಿ ಅವರು ಆಟೋಮೆಟಿಕ್ಲಿ ಅವರು ಒಂದಿನ ದೊಡ್ಡ ಯೂಟ್ ಯೂಟ್ಯೂಬರಾಗಿ ಬೆಳೆದಿರ್ತಾರೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಬಾಯ್ ಬಾಯ್ ಆಲ್. ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋದಲ್ಲಿ ಒಳ್ಳೆ ರೀತಿಲಿ ಸಿಗ್ತೀನಿ ಸ್ನೇಹಿತರೆ. ಬಾಯ್.